ಕಾರ್ಕಳವು ಕರ್ನಾಟಕದ Udupi ಜಿಲ್ಲೆಯಲ್ಲಿರುವ ಒಂದು ಪಟ್ಟಣವಾಗಿದೆ. ಇಲ್ಲಿ ಐತಿಹಾಸಿಕ ದೇವಾಲಯ, ಜೈನ ಬಸದಿಗಳನ್ನು ನಾವು ನೋಡಬಹುದು. ಕಾರ್ಕಳದಲ್ಲಿ ಕಪ್ಪು ಗ್ರಾನೈಟ್ ಹೇರಳವಾಗಿದೆ. ಈ ಪ್ರದೇಶದಲ್ಲಿ ಹೇರಳವಾಗಿರುವ ಕಪ್ಪು ಗ್ರಾನೈಟ್ನಿಂದಾಗಿ ಕರಿಕಲ್ ಅಂದರೆ ಕಪ್ಪು ಕಲ್ಲು ಎಂಬ ಪದದಿಂದ ಅದರ ಹೆಸರು ಪಡೆದುಕೊಂಡಿದೆ. ಇಲ್ಲಿಗೆ ಪ್ರವಾಸ ಕೈಗೊಳ್ಳುವುದರಿಂದ ಒಂದು ಒಳ್ಳೆಯ ಅನುಭವವನ್ನು ಪಡೆದುಕೊಳ್ಳಬಹುದಾಗಿದೆ. ವಿಶ್ವದ ಅತ್ಯಂತ ಎರಡನೇ ಎತ್ತರದ ಬಾಹುಬಲಿ ಪ್ರತಿಮೆಯು Udupi ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿದೆ. ವೀರಪಾಂಡ್ಯ ಭೈರರಸರ ಒಡೆಯರ್ ಅಂದಿನ ಜೈನ ಮಠದ ಭಟರಾದ ಲಲಿತ ಕೀರ್ತಿಯವರ ಸಲಹೆಯ ಮೇರೆಗೆ ಈ ಪ್ರತಿಮೆಯನ್ನು ನಿರ್ಮಿಸಲಾಗಿದ್ದು, ಶ್ರವಣಬೆಳಗೊಳದ ದೊಡ್ಡ ಗೊಮ್ಮಟೇಶ್ವರ ಪ್ರತಿಮೆಯ ಸ್ಫೂರ್ತಿಯ ಪ್ರತೀಕವಾಗಿದೆ ಎಂದು ಹೇಳಲಾಗುತ್ತದೆ. ಗೊಮ್ಮಟೇಶ್ವರ ಪ್ರತಿಮೆಯನ್ನು ಗ್ರಾನೈಟ್ನ ಒಂದೇ ಬಂಡೆಯಿಂದ ಕೆತ್ತಲಾಗಿದ್ದು, ಇದು ಸರಿಸುಮಾರು ನಲವತ್ತೆರಡು ಅಡಿ ಎತ್ತರ ಹಾಗೂ ಹತ್ತು ಪಾಯಿಂಟ್ ಮೂವತ್ತ್ಮೂರು ಅಡಿ ಎತ್ ಅಗಲವನ್ನು ಹೊಂದಿದೆ. ಶ್ರವಣಬೆಳಗೊಳ, ಧರ್ಮಸ್ಥಳ, ವೇಣೂರು, ಗೊಮ್ಮಟಗಿರಿಯಲ್ಲಿರುವ ಗೊಮ್ಮಟೇಶ್ವರನ ಪ್ರತಿಮೆ ಜೊತೆಗೆ ಕಾರ್ಕಳದಲ್ಲಿರುವ ಬಾಹುಬಲಿ ಪ್ರತಿಮೆಯು ಒಟ್ಟಾಗಿ ಐದು ಏಕಶಿಲಾ ಪ್ರತಿಮೆಗಳು ಕರ್ನಾಟಕದಲ್ಲಿದೆ. ಶ್ರವಣಬೆಳಗೊಳ, ಕಾರ್ಕಳ ಮತ್ತು ವೇಣೂರಿನ ಬಾಹುಬಲಿಯ ಏಕಶಿಲೆಯ ಬೃಹತ್ ಪ್ರತಿಮೆಗಳು ಪ್ರಪಂಚದ ಅದ್ಭುತವೆಂದು ಪರಿಗಣಿಸಲಾಗಿದೆ. ಹಾಗೆಯೇ Udupi ಜಿಲ್ಲೆಯ ವರಂಗ ಎಂಬಲ್ಲಿ ಕೆರೆ ಬಸದಿ ಎಂದು ಕರೆಯುವ ಜೈನ ದೇವಾಲಯವು ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಹನ್ನೆರಡನೇ ಶತಮಾನದ ಈ ದೇವಾಲಯವು ಕೆರೆಯ ಮಧ್ಯದಲ್ಲಿ ನೆಲೆಸಿರುವುದು ಆಕರ್ಷಣೀಯವಾಗಿದೆ. ತೀರ್ಥಂಕರರ ನಾಲ್ಕು ವಿಗ್ರಹಗಳನ್ನು ಹೊಂದಿರುವ ಈ ದೇವಾಲಯವನ್ನು ಚತುರ್ಮುಖ ಬಸದಿ ಎಂದು ಕರೆಯಲಾಗುತ್ತದೆ. ಜೈನ ತಮಿಳರ ಎಂಟನೇ ಶತಮಾನದ ಪ್ರಸಿದ್ಧ ಕೃತಿಗಳಲ್ಲಿ ಒಂದಾದ ಶ್ರೀ ಪುರಾಣವು ವರಂಗದಲ್ಲಿ ಜೈನ ದೇವಾಲಯದ ಕುರುಹನ್ನು ನೀಡುತ್ತದೆ. ಇದು ಎಂಟುನೂರ ಐವತ್ತು ವರ್ಷಗಳ ಹಿಂದಿನ ದೇವಾಲಯವಾಗಿದೆ. ಜೈನ ಮಠವು ಹಂಚ ಜೈನ ಮಠದ ಒಂದು ಶಾಖೆಯಾಗಿದೆ ಎಂದು ಹೇಳಲಾಗುತ್ತದೆ. ಜೈನ ಧರ್ಮದ ಇಪ್ಪತ್ತ್ಮೂರನೇ ತೀರ್ಥಂಕರನಾದ ಪಾರ್ಶ್ವನಾಥನು ಇದರ ಮೂಲ ನಾಯಕನಾಗಿದ್ದಾನೆ. ದೇವಾಲಯವನ್ನು ಚತುರ್ಮುಖ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ನಾಲ್ಕು ಪ್ರವೇಶ ದ್ವಾರಗಳನ್ನು ಹೊಂದಿದೆ ಮತ್ತು ಪಾರ್ಶ್ವನಾಥ, ನೇಮಿನಾಥ, ಶಾಂತಿನಾಥ ಮತ್ತು ಅನಂತನಾಥರ ಚಿತ್ರಗಳನ್ನು ಹೊಂದಿರುವ ಚತುರ್ಮುಖ ವಿಗ್ರಹವು ನಾಲ್ಕು ದಿಕ್ಕನ್ನು ಪ್ರತಿನಿಧಿಸುತ್ತದೆ. ದೇವಾಲಯವು ಪದ್ಮಾವತಿಯ ವಿಗ್ರಹವನ್ನು ಸಹ ಹೊಂದಿದೆ. ನಂಬಿಕೆಗಳ ಪ್ರಕಾರ ಇಲ್ಲಿ ಪೂಜೆ ಮಾಡುವುದರಿಂದ ಸಮೃದ್ಧಿಯನ್ನು ತರುತ್ತದೆ ಮತ್ತು ವಿಗ್ರಹದ ಬಲಭಾಗದಿಂದ ಹೂವು ಬೀಳುವುದು ಆಶೀರ್ವಾದವಾಗಿದೆ ಎಂದು ಇಲ್ಲಿನ ಸ್ಥಳೀಯರು ನಂಬುತ್ತಾರೆ.
ಹಾಗೆಯೇ ಕಾರ್ಕಳದಲ್ಲಿ ಭೇಟಿ ನೀಡುವ ಇನ್ನೊಂದು ಪ್ರಸಿದ್ಧ ಸ್ಥಳವೇ ಅಂತ ಹೇಳಾದ್ರೆ ಅನಂತಶಯನ ದೇವಸ್ಥಾನ. ಈ ದೇವಾಲಯವು ಜೈನ ರಾಜನಿಂದ ಸುಮಾರು ಒಂದು ಸಾವಿರದ ಐದುನೂರ ಅರವತ್ತೇಳರ ಸಮಯದಲ್ಲಿ ನಿರ್ಮಿಸಲ್ಪಟ್ಟಿದೆ. ಪುರಾಣದ ಪ್ರಕಾರ ಒಮ್ಮೆ ಶೃಂಗೇರಿ ಜಗದ್ಗುರು ಶ್ರೀ ನರಸಿಂಹ ಭಾರತಿ ಸ್ವಾಮೀಜಿಯವರು ಕಾರ್ಕಳಕ್ಕೆ ಭೇಟಿ ನೀಡಿದಾಗ ರಾಜರು ಅವರನ್ನ ಪ್ರೀತಿಯಿಂದ ಸ್ವಾಗತಿಸಿದರು. ಆದಾಗ್ಯೂ ಸರ್ವಶಕ್ತ ಭಗವಂತನಿಗೆ ಸಮರ್ಪಿತವಾದ ದೇವಾಲಯದ ನಿರ್ಮಾಣದೊಂದಿಗೆ ಸ್ವಾಮೀಜಿ ತನ್ನ ವಾಸ್ತವ್ಯವನ್ನ ಷರತ್ತು ವಿಧಿಸಿದರು. ಹೀಗೆ ರಾಜನು ತನ್ನ ಬಸಿದಿಯನ್ನ ಸ್ವಾಮೀಜಿಗೆ ಕೊಟ್ಟು ಮಲಗಿರುವ ವಿಷ್ಣುವಿನ ಭವ್ಯವಾದ ಕಲ್ಲಿನ ಶಿಲ್ಪದ ವಿಗ್ರಹವನ್ನು ಸ್ಥಾಪಿಸಿದನು. ನೆಲ್ಲಿಕಾರ್ ಎಂಬ ಗ್ರಾಮದ ಬಳಿಯ ಕೆರೆಯಲ್ಲಿ ಸ್ಥಾಪಿತವಾದ ಈ ವಿಗ್ರಹವು ಒಂದೇ ಕಪ್ಪು ಕಲ್ಲಿನಿಂದ ಕೆತ್ತಲಾಗಿದೆಯಂತೆ. ಈ ದೇವಾಲಯವು ಬಸಿದಿಯ ಹಲವಾರು ಭವ್ಯವಾದ ಮತ್ತು ಉತ್ತಮವಾದ ಶಿಲ್ಪಗಳನ್ನು ಹೊಂದಿದೆ ಮತ್ತು ಇದನ್ನ ಭಾರತೀಯ ಪುರಾತತ್ವ ಸಮೀಕ್ಷೆಯ ಅಡಿಯಲ್ಲಿ ರಕ್ಷಿಸಲಾಗಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕನ್ನಡ ಟ್ರಾವೆಲ್ ವಾಹಿನಿಯ ಚಂದಾದಾರರಾಗಿ.